ಹಲೋ ಎವ್ರಿವನ್, 19ನೇ ಪ್ರಶ್ನೆಯನ್ನು ನೋಡೋಣ. ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧ ಕ್ರಮವಾಗಿ 4 ಮತ್ತು 5 ಆಗಿರುವ ಒಂದು ವರ್ಗ ಬಹುಪದೋಕ್ತಿ. ಸೊ ಶೂನ್ಯತೆಗಳ ಮೊತ್ತ ಮತ್ತೆ ಗುಣಲಬ್ಧವನ್ನ ಕೊಟ್ಟಾಗ, ಶೂನ್ಯತೆಗಳ ಮೊತ್ತ ಅಂತಂದ್ರೆ ಈಗ ಅಲ್ಫಾ ಮತ್ತೆ ಬೀಟಾವನ್ನ ನಾವು ಶೂನ್ಯತೆಗಳು ಅಂತ ತಗೊಂಡ್ರೆ ಅಲ್ಫಾ ಪ್ಲಸ್ ಬೀಟಾ ಮತ್ತೆ ಅಲ್ಫಾ ಗುಣಿಸು ಬೀಟಾ. ಸೊ ಇದನ್ನ ನಾವು ಹೇಗೆ ಸಮೀಕರಣದಲ್ಲಿ ಬರೆಯುವಾಗ ಹೇಗೆ ಬರಿತೀವಿ ಸಾಮಾನ್ಯವಾಗಿ ಅಂದ್ರೆ, ಎಕ್ಸ್ ಘಾತ 2 ಮೈನಸ್ ಅಲ್ಫಾ ಪ್ಲಸ್ ಬೀಟಾ ಗುಣಿಸು ಎಕ್ಸ್ ಪ್ಲಸ್ ಅಲ್ಫಾ ಗುಣಿಸು ಬೀಟಾ ಈ ರೂಪದಲ್ಲಿ ತಗೊಳ್ತೀವಿ. ಸೊ ಅಲ್ಫಾ ಪ್ಲಸ್ ಬೀಟಾದ ಬೆಲೆ 4 ಅಂತ ಹೇಳ್ತಾ ಇದ್ದಾರೆ, ಹಾಗೆ ಅಲ್ಫಾ ಗುಣಿಸು ಬೀಟಾ 5 ಆಗಿದೆ ಅಂತ ಕೊಟ್ಟಿದ್ದಾರೆ. ಸೊ ಈ ಬೆಲೆಯನ್ನ ನಾವಿಲ್ಲಿ ತುಂಬ್ತಾ ಹೋದ್ರೆ ಎಕ್ಸ್ ಘಾತ 2 ಮೈನಸ್ ಅಲ್ಫಾ ಪ್ಲಸ್ ಬೀಟಾ ಅಂದ್ರೆ 4 ಅಂತ ಕೊಟ್ಟಿರೋದಕ್ಕೆ 4x, ಹಾಗೆ ಅಲ್ಫಾ ಗುಣಿಸು ಬೀಟಾ, ಅಲ್ಫಾ ಗುಣಿಸು ಬೀಟಾ ಬೆಲೆ 5. ಸೊ ಇದು ನಮಗೆ ಕಡೆದಾಗಿ ದೊರೆಯುವಂತಹ ಸಮೀಕರಣ. ಸೊ ಇದು ಇರುವಂತಹ ಆಯ್ಕೆ ಸರಿಯಾದಂತಹ ಉತ್ತರ ಆಗಿರುತ್ತೆ. -4 -5 ಅಂತ ಇದೆ. ಸೊ ಇದಲ್ಲ, ಇದು ಕೂಡ ಅಲ್ಲ. ಸೊ ಆಪ್ಷನ್ ಡಿ ಸರಿಯಾದಂತಹ ಉತ್ತರ. ಎಕ್ಸ್ ಘಾತ 2 ಮೈನಸ್ 4 ಎಕ್ಸ್ ಪ್ಲಸ್ 5 ಅಂತ ಇರೋದು ಸರಿಯಾದಂತಹ ಉತ್ತರ.